ಜವಾಬ್ದಾರಿ ಇದೆ, ಹೊಣೆ ಇದೆ ಅಂತ ತೋರಿಸುವಂತ ಚಿತ್ರ ಇದು ಅಂತ ನಾನು ಭಾವಿಸ್ತೇನೆ. ಆ, ಒಂದು ಪ್ರೀತಿಯ ಚಪ್ಪಾಳೆ ಬರಲಿ, ಯಾಕಂದ್ರೆ ಆರನ್ ಕಾರ್ತಿಕ್ ರವರ ಐವತ್ತೇಳನೇ ಆ, ಒಂದು ಸಿನಿಮಾ ಇದು. ಸಂಗೀತ ನಿರ್ದೇಶಕರಾಗಿ ಮತ್ತು ಆರನೇ ಚಿತ್ರ ನಿರ್ದೇಶಕನಾಗಿ. Long way to go bro ಅಂತ ಹೇಳ್ತಾ, ಆಲ್ the very best ಅಂತ ತಿಳಿಸ್ತಾ ಅವರ ನುಡಿಗಳನ್ನ ಕೇಳೋಣ. ಆರನ್ ಕಾರ್ತಿಕ್.
ನಮಸ್ಕಾರ. ಪತ್ರಿಕಾ ಮಾಧ್ಯಮದ ಗೆಳೆಯರಿಗೆ, ವೇದಿಕೆ ಮೇಲಿರುವಂಥ ಹಿರಿಯರಿಗೆ, ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರಿಗೂ ನನ್ನ ಮನಪೂರ್ವಕ ಆಹ್ವಾನ ಕೊಡ್ತಾ, ನಾನು ಆರನ್ ಕಾರ್ತಿಕ್, ನನ್ನ ಐವತ್ತೇಳನೇ ಚಿತ್ರ ಸಂಗೀತ ನಿರ್ದೇಶಕನಾಗಿ ಮತ್ತು ಆ, ಆರನೇ ಚಿತ್ರ ನಿರ್ದೇಶಕನಾಗಿ. ಐದು ಫಿಲ್ಮ್ ಸೆನ್ಸರ್ ಆಗಿದೆ, ಸೆನ್ಸರ್ ಆಗದಿರೋ ಮೂರು ಫಿಲ್ಮ್ ಇದೆ. ಆ, ನಾನು ಮಾನ್ಸ್ಟರ್ ಫಿಲ್ಮ್ನ ಪತ್ರಿಕೋದ್ಯಮ ಪತ್ರಿಕಾಗೋಷ್ಠಿಗೆ ಪ್ರತಿಯೊಬ್ಬರನ್ನ ಆಹ್ವಾನ ಕೊಡ್ತಾ ಇದ್ದೀನಿ. ಮಾನ್ಸ್ಟರ್ ಮಾನ್ಸ್ಟರ್ ಒಂದು ಕಮರ್ಷಿಯಲ್ ಆಕ್ಷನ್ ಥ್ರಿಲ್ಲರ್. ನಾನು ಮಾಡಿರೋದೆಲ್ಲ commercial action thriller, but generally suspense element ಇರುತ್ತೆ. ಇದರಲ್ಲಿ ಸಸ್ಪೆನ್ಸ್ ಎಲಿಮೆಂಟ್ ಕಮ್ಮಿ. ನಾಲ್ಕು ಜನರೇಷನ್ ನಡೆಯುವಂಥ ಕಥೆನ ಹೇಳಕ್ ಪ್ರಯತ್ನ ಪಟ್ಟಿದ್ದೀವಿ. ಫಸ್ಟ್ ಜನರೇಷನ್ ಅಲ್ಲಿ ನಮ್ಮ ರಾಜ್ ಬಹದ್ದೂರ್ ಸರ್ ಮತ್ತೆ ನಮ್ಮ ಬಾಲ ರಾಜವಾಡಿ ಸರ್ ಅವ್ರು ಬಂದಿಲ್ಲ ಕಾರಣಾಂತರದಿಂದ. ನಮ್ಮ ರಿವ್ಯೂ ನವಾಜ್ ಲೇಟಾಗಿ ಬಂದ್ರು, ಲೇಟೆಸ್ಟ್ ಆಗಿ ಬಂದಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂತೀವಿ. ನವಾಜ್ ಸ್ವಲ್ಪ ಸುನಿಲ್ ಕಿರಣ್ ಚೇರ್ ಪ್ಲೀಸ್, ಚೇರ್ಗಳು ದಯವಿಟ್ಟು ಒಂದು ಮೂರು ಚೇರ್. ನಮ್ಮ ಸಿನಿ ಮ್ಯೂಸಿಕ್ ಚಿಕ್ಕಣ್ಣ ಸರ್ ಕೂಡ ಮೇಲೆ ಬರಬೇಕು, ಬಂದಿದ್ರ? ರಾಬರ್ಟ್ ಮತ್ತೆ ನವಾಜ್ ದಯವಿಟ್ಟು ಮೇಲೆ ಬರಬೇಕು.
ಸೊ ಚೇರ್ಸ್ ತಗೊಂಡ್ ಬನ್ನಿ.
ಮೂರು ಚೇರ್ ಮಂಜು ಮಂಜಣ್ಣ ಮತ್ತೆ ನವಾಜ್ ಅವರು ಮತ್ತೆ ರಾಬರ್ಟ್ ಅವ್ರ ವೇದಿಕೆ ಬರಲಿ. ಪ್ರೆಸ್ ಮೀಟ್ ಮುಂದುವರಿಸ್ತಾ, ಮಾನ್ಸ್ಟರ್ ಒಂದು ಕಮರ್ಷಿಯಲ್ ಆಕ್ಷನ್ ಥ್ರಿಲ್ಲರ್. ಸೊ ಈ ಫಿಲ್ಮ್ ನನ್ನ ಆರನೇ ಫಿಲ್ಮ್ ಅಂತ ಹೇಳಿದ್ದೀನಿ. ಈಗ ಒಂದು ನಾಲ್ಕು ಜನರೇಷನ್ ನಡೆಯುವಂಥ ಕಥೆ ನಾನು ತೋರಿಸುವಂಥ ಫಿಲ್ಮ್ ಇದು. ಫಸ್ಟ್ ಜನರೇಷನ್ ಅಲ್ಲಿ ಬಾಲರಾಜ್ವಾಡಿ ಮತ್ತೆ ರಾಜಾ ಬಾಲವಾಡಿ ಸರ್ ಮತ್ತೆ ಮತ್ತೆ ನಮ್ಮ ರಾಜ್ ಬಹದ್ದೂರ್ ಸರ್ ಒಂದು ಪ್ರಮುಖವಾದ ಪಾತ್ರಗಳನ್ನ ಇಬ್ಬರು ನಿರ್ವಹಿಸ್ತಾರೆ. ಈ ಫಿಲ್ಮ್ ಅಲ್ಲಿ ಮೂರು ಜನ.